ಅತಿ ಪ್ರಾಚೀನ ಕಾಲದಲ್ಲಿ ಶಬರಿ ಎಂಬ ಬಡ ಮಹಿಳೆ ಅರಣ್ಯದಲ್ಲಿ ವಾಸಿಸುತ್ತಿದ್ದಳು. ಅವಳು ಬಹುಮಾನಸ್ಪದ ಭಕ್ತೆ, ತನ್ನ ಎಲ್ಲಾ ಜೀವನವನ್ನು ರಾಮನ ಸೇವೆಗೆ ಅರ್ಪಿಸಿದ್ದಳು. ಆಕೆ ದಿನವೂ ಭಗವಂತ ರಾಮನು ತನ್ನ ಮನೆಗೆ ಬರುವನೆಂಬ ನಿರೀಕ್ಷೆಯಲ್ಲಿಯೇ ಬದುಕುತ್ತಿದ್ದಳು. ಹಸಿವಾದ ರಾಮನಿಗೆ ತಾನು ಕೊಡುವ ಫಲಗಳು ತಿರುಚಿಕೊಳ್ಳದಂತೆ ಸ್ವಾದಿಷ್ಟವಾಗಿರಬೇಕು ಎಂಬ ಭಾವದಿಂದ ತಾನೇ ಮೊದಲು ಒಂದು ಕಾಯಿ ಕಚ್ಚಿ ಅದು ಸಿಹಿಯೇನೋ ಎಂದು ಪರೀಕ್ಷಿಸಿ ನಂತರ ಅದನ್ನು ಸಂಗ್ರಹಿಸುತ್ತಿದ್ದಳು. ಕಾಲಕ್ರಮೇಣ ರಾಮನು ಶಬರಿಯ ಹಟ್ಟಿಗೆ ಬಂದ. ಆಕೆ ಅತ್ಯಂತ ಭಕ್ತಿಯಿಂದ ತನ್ನ ಬೆನ್ನು ಬಾಗಿಸಿ ತನ್ನ ಹತ್ತಿರ ಇಟ್ಟಿದ್ದ ಆ ಕಾಯಿ ಫಲಗಳನ್ನು ರಾಮನಿಗೆ ಅರ್ಪಿಸಿದಳು. ಅದನ್ನು ನೋಡಿ ಲಕ್ಷ್ಮಣನು ಕೋಪಗೊಂಡನು. ಅಮ್ಮ, ನೀನು ತಿಂದ ಫಲಗಳನ್ನು ಶ್ರೀರಾಮನಿಗೆ ಕೊಟ್ಟಿದೆಯಾ? ಇದು ಅವಮಾನವಲ್ಲವೇ? ಆಗ ರಾಮನು ನಗುತ್ತ ಹೇಳಿದ, ಲಕ್ಷ್ಮಣ, ಈ ಫಲಗಳಲ್ಲಿ ಇರುವ ಪ್ರೀತಿಯ ರುಚಿಯೇ ಎಷ್ಟು ಅಪೂರ್ವವಾದುದು. ಶಬರಿಯ ಭಕ್ತಿ ನನ್ನ ಹೃದಯವನ್ನು ತೋಳುಗಿಸಿದೆ. ಕಥೆಯ ಸಾರ: ಭಗವಂತನಿಗೆ ದುಡ್ಡು, ಚಿನ್ನ, ಮುತ್ತು ಬೇಕಾಗಿಲ್ಲ. ಅವನು ಶುದ್ಧ ಭಕ್ತಿಯನ್ನು ಬಯಸುತ್ತಾನೆ. ಶಬರಿಯ ಕಾಯಿ ಮಾಯಾಲೋಕದ ಮಹತ್ವವಲ್ಲ, ಅದು ನೀಡಿದ ಭಕ್ತಿಯ ಶುದ್ಧತೆಯೇ ಮುಖ್ಯ.